Hi friends, good morning, welcome back to my channel. ಇವತ್ತು ಅಮ್ಮನ ಮನೆಗೆ ಬಂದಿದ್ದೀನಿ. ಇವತ್ತು ಏನು ಸ್ಪೆಷಲ್ ಅಂದರೆ vote ಹಾಕಕ್ಕೆ ಬಂದಿದ್ದೀವಿ ಅಷ್ಟೇ. ಅದಕ್ಕೋಸ್ಕರ ವ್ಲಾಗ್ನ ಮಾಡ್ತಾ ಇದ್ದೀನಿ. ಆ vote ಹಾಕೋ ವ್ಲಾಗ್ ಅಂತಲ್ಲ, ಸುಮ್ಮನೆ ಡೈಲಿ ವ್ಲಾಗು ಯಾವ ಥರ ಇರುತ್ತೆ ಅಮ್ಮನ ಮನೇಲಿ. ತುಂಬ ದಿನ ಆಯ್ತಲ್ಲ ಅಮ್ಮನ ಮನೇಲಿ ವ್ಲಾಗ್ ಮಾಡಿ, ಅದಕ್ಕೋಸ್ಕರ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಈಗ ಕಾಫಿ ಮಾಡಬೇಕು, ಕಾಫಿ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಬೆಳಗ್ಗೆ ಆಲ್ರೆಡಿ ಎಲ್ಲರದು ಆಯಿತು, ಸ್ವಲ್ಪ ನಾನು ಲೇಟಾಗಿ ಎದ್ದಿದ್ದಲ್ಲ, ಅದಕ್ಕೋಸ್ಕರ ಕಾಫಿ ನಾನೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಸೊ ಕಾಫಿ ಕುಡ್ಕೊಂಡು ಸ್ಟಾರ್ಟ್ ಮಾಡ್ತೀನಿ. ಹ್ಞೂ ಇವ್ರು ನಮ್ಮಪ್ಪ ಮೂಗಪ್ಪ ಅವರು ಚಿಕನ್ ತಂದು ಕೊಟ್ಟವ್ರೆ. ನಮ್ಮ ಅಜ್ಜಿ ಓಟ್ ಹಾಕೋ ಕಾಲ ರೆಡಿ ಆಗ್ಬಿಟ್ಟವಳೆ. ಯಾರಿಗಾಕಮ್ಮೆ ಓಟ ಹೇಳು? ಏನು ಹಾಕೋದಿಲ್ಲ ಕಣ. ಬಿ ಜೆ ಪಿಗೆ ಹಾಕಿಯ, ಜೆ ಡಿ ಎಸ್ಗೆ ಹಾಕಿಯ, ಕಾಂಗ್ರೆಸ್ಗೆ ಹಾಕಿಯ? ಯಾರಿಗೆ ಹಾಕ್ಬೇಕು? ಯಾರಿಗೆ ಹಾಕ್ಬೇಕು? ಹೊರವತ್ತೆ ಮಹಿಳೆಗೆ ಹಾಕ್ಬೇಕಾ? ಜೆ ಡಿ ಎಸ್ಗೆ ಹಾಕ್ ಮೂಡಾಯ್ತು. ನೀನು ಯಾರಿಗೆ ಹಾಕಮ್ಯಾ? ನೀನು ಅವ್ರಿಗೆ ಹಾಕುದು, ಹೊರಗೆ ಹಾಕುದು. ಹ್ಮ್ ಸರಿ. ಆಂಟಿ ನೀನು ಯಾರಿಗೆ ಹಾಕಿಯ ಓಟ?
ಸಿಂಚು ಏ ಸಿಂಚು, ನಿಮ್ ಮನೇಲಿ ಉಪ್ಪಿಟ್ಟು, ಮನೇಲಿ ಉಪ್ಪಿಟ್ಟು.
ಹೊರಗೆ. ಮಮ್ಮಿ ನೀನು? ನೀನು ಹೊರಗೆ. ಏ ಸುಮ್ಮನೆ. ಹಾ, ವ್ಲಾಗ್ ಮಾಡ್ತೀನಿ. ಸಿಂಚು ನೀನು? ಸಿಂಚುದಿಲ್ಲ ಓಟು, ಬರೀತಾ ಕೂತಾಳ ಅವಳು ಪಾಪ. ಚೆನ್ನಾಗೈತೆ ಕಂಬಿಡು. ಅಸೈನ್ಮೆಂಟ್ ಬರೀತಾವಳೆ, ಫೋನ್ ನೋಡ್ಕೊ ಬರೀತಾವಳೆ ಅಸೈನ್ಮೆಂಟ. ಓ ಫ್ರೆಂಡ್ ಹತ್ರ ಕಳ್ಸ್ಕೊಂಡಿರೋದಾ? ಯಾಕೆ ನಿನ್ ಹತ್ರ ನೋಟ್ ಹ್ಮ್ ನೋಟ್ ಇಲ್ವಾ ನಿನ್ ಹತ್ರ?
ಮಾಡಿಲ್ಲ.
ಹ್ಮ್ ಸಿ ಬಾಬಾ ಕಂದ, ಬಾ ಕಂದ, ಕಾಫಿ ಮಾಡಮ್ಮ. ಕಾಫಿ ಮಾಡೋದೇ ತೋರಿಸ್ಬೇಕಕ್ಕ.
ನೋಡಿ, ಕಾಫಿ ಮಾಡಕ್ಕೆ ಇಬ್ರು ನಿಂತಿದ್ದಾರೆ ಕಾಫಿ ಮಾಡಕ್ಕೆ.
ನಾನು ಕಾಫಿ ಮಾಡಕ್ ನಿಂತಿಲ್ಲ, ಚಿಕನ್ ಮಾಡಕ್ ನಿಂತಿದ್ದೀನಿ.
ಒಬ್ರು ಕುಡಿಯಕ್ಕೆ
ನೋಡಿ.
ಈರುಳ್ಳಿ ಈರುಳ್ಳಿ ಸಾಕುವ ಕಂದ?
ಸಾಕಂತ ಕುಡಿಯಕ್ಕೆ ಈಗ ನಿನ್ ಸ್ಟೈಲ್ ಅಲ್ಲ, ನಿನ್ ಬೇಕಾದ ಹತ್ತಾಕೋ, ಯಾರು ಕೇಳಲ್ಲ.
ಕಾಲೆಲ್ಲ ತಂದೈತಿ ಚಿಕನ್ ಅಲ್ಲಿ. ಚೆನ್ನಾಗಿ ಕ್ಲೀನ್ ಮಾಡೋರಪ್ಪ ಕಾಲೆಲ್ಲ. ನೀವೇ ಮೋಸ್ಟ್ ಇಂಪಾರ್ಟೆಂಟ್, ನಮ್ಗಿದೆ ಇಂಪಾರ್ಟೆಂಟ್ ಕಾಲು. ಕಾಲು ತಿಂದ್ರೇನೆ ಸಮಾಧಾನ ಆಗುತ್ತೆ ಅಲ್ಲ.
ಕುಡಿಯಾಕ ಶಂಕರ್ ವಿಲಾಸನ್ ಕಾಪು
ಅದು ಬೇಡ, ಶಂಕರ್ ಗ್ಲಾಸ್ ಬೇಡ ಬೇಡ ನಮ್ಗೆ. ಬ್ಲೂ ಇಪ್ಪ ನೆಸ್ಕೆಫೆ ಬೇಕು.
ಲೆವಿಸ್ಟಾ
ಲೆವಿಸ್ಟನೇ ಹಾಕವ, ಇಷ್ಟನೇ ಹಾಕು.
ಲೆವಿಸ್.
ಎಲ್ಲರೂ ಕಾಫಿ ಕುಡಿತಾ ಇದೀವಿ ಈಗ. ಕಾಫಿ ಚೆನ್ನಾಗಿ ಚೆನ್ನಾಗಿ ಮಾಡಿದಾಳೆ ಪೂಜಾ, ಇಷ್ಟ ಆಯ್ತು.
ಸೂಪರ್ ಅನ್ನಮ್ಮ ನಿಂದು. ತೋರ್ಸು ಹೆಂಗೆ.
ಚಿಕನ್ಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಜಾನಿ ಮ್ಯಾಮ್ ಹೇಳ್ಕೊಟ್ಟಿರೋದು ರೆಸಿಪಿ. ಸೊ ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾ ಇದ್ದೀನಿ. ಟೊಮೊ ಸಾರಿ ಏನಪ್ಪ, ಟೊಮಾಟೊ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಒಟ್ಟಿಗೆ ಇಟ್ಕೊಂಡಿದ್ದೀನಿ. ಮತ್ತು ತೆಂಗಿನಕಾಯಿ ಇನ್ನೊಂದು ಸ್ವಲ್ಪ ಬೇಕು ದೊಡ್ಡದು. ಪೂಜಂಗೆ ಹೇಳಿದ್ದೀನಿ ತಗೊಂಬರಕ್ಕೆ, ತಗೊಂಬರ್ತಾ ಇದ್ದಾಳೆ. ಈಗ ಜಸ್ಟ್ ಒಂದು ಸದ್ಯಕ್ಕೆ ಫ್ರೈ ಮಾಡ್ಕೊತಾ ಇದ್ದೀನಿ.
ಕಾಯಿ ಸ್ವಲ್ಪನೇ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಕಾಯಿ ಬೇಕಾಗಿತ್ತಲ್ವ. ನಮ್ಮನೇಲಿ ಯಾರೂ ಇರಲಿಲ್ಲ, ನಮ್ಮ ಅಪ್ಪನೂ ಹೊರಗಡೆ ಹೋಗ್ಬಿಟ್ಟಿತ್ತು, ನಮ್ಮ ಸುನಿನೂ ಹೊರಗಡೆ ಹೋಗಿದ್ದ, ಮತ್ತು ನಂದಿನೂ ಹೊರಗಡೆ ಹೋಗಿತ್ತು. ಅದಕ್ಕೆ ಅದಕ್ಕೋಸ್ಕರ ಕಾಯಿ ನಾನೇ ಸುಲ್ಕೊಂಬರೋಣ ಅಂತ ಹೋದೆ. ಒಂದು ಸರಿ ಸುಲಿದೆ ಕಾಯಿನ, ನೋಡಿದ್ರೆ ಅದಿನ್ನೂ ಬಲ್ತೇ ಇರಲಿಲ್ಲ ಕಾಯಿ. ಸುಮಾರಾಗಿ ಎಳ್ನೀರು ಥರ ಇತ್ತು. ಅಯ್ಯೋ ಇದು ಕಾಯಲ್ಲ ಬಲ್ತಿಲ್ಲ ಅಂತ ಹೇಳಿದೆ. ಆಮೇಲೆ ಮಮ್ಮಿ ಒಳಗಡೆ ಐತೆ ನೋಡು ಇನ್ನೂ ಕಾಯಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ತಂದೆ. ಇದು ಅಷ್ಟೇ, ಇದು ಅಷ್ಟು ಬಲ್ತಿಲ್ಲ, ಚೆನ್ನಾಗಿಲ್ಲ ಅಂತ ಹೇಳ್ತು. ನೋಡೋ ಸರಿ ಚೆಕ್ ಮಾಡಿ ಮಮ್ಮಿ ನೀನೇ ಅಂತ ಹೇಳ್ಬಿಟ್ಟು ಕೊಟ್ಟೆ. ಇಲ್ಲ ಇದು ಬಲ್ತಿಲ್ಲ, ಇನ್ನೂ ಐತೆ ಹೋಗಿ ನೋಡು ಒಳಗಡೆ, ತುಂಬ ಕಾಯಿ ಐತಲ್ಲ ಅಂತ ಹೇಳ್ತು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಮತ್ತೆ ಚೀಲದೊಳಗಡೆ ಎಲ್ಲ ಚೆಕ್ ಮಾಡ್ಕೊಂಡು ಒಂದು ಕಾಯಿ ಸಿಕ್ತು. ಆ ಕಾಯಿನ ನಾನು ಏನಪ್ಪ ಕೆಚ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಇದು ಪರವಾಗಿಲ್ಲ, ಸ್ವಲ್ಪ ಬಲ್ತಿತ್ತು. ಆ ಶೆಕೆಲಿ ನನಗೆ ಕಾಯಿ ಸುಲಿಯೋಕ್ಕೆ ಆಗಿಲ್ಲ. ಆಮೇಲೆ ನಮ್ಮ ಪಕ್ಕದ ಮನೇಲಿ ಒಬ್ಬ ಅಂಕಲ್ ಇದ್ದರು, ಅಂದರೆ ಅವ್ರು ನಮ್ಗೆ ರಿಲೇಷನ್ನೇ, ಅವರು ಸ್ವಲ್ಪ ನನಗೆ ಕಾಯಿ ಕೆಚ್ಕೊಟ್ರು. ಶೆಕೆ ಹೆಂಗೈತೆ? ಕಾವು ಅಲ್ಲೇ ಒಂದೊಂದು ದಿವಸ ಮನೆಗೆ ಸಿಂಚು ಒಂದೆರಡು ದಿವಸ.
ಈಗ ಹೆಂಗ್ ಮಾಡೋದ್ಲಿ? ಹಂಗೆ ಇದ್ದಿಂದ ತಳ್ಳು ಸಿಂಚು.
ಸುಮ್ಮನೆ ಮಮ್ಮಿ ಹುಡುಕ್ಲಿ, ಕಾಣೆ ಆಗ್ಬಿಟ್ಟೋಳೆ ಕಾಣೆ ಆಗ್ಬಿಟ್ಟೋಳೆ ಅಂತ.
ನೀನೇನ್ ಡೆಕೋರೇಷನ್ ಮಾಡ್ಬೇಡ ಅಲ್ಲಿ. ಸಾಕಲ್ವಾ?
ನೋಡಿದಿರಲ್ಲ ಇಡ್ಲಿ ಪಾತ್ರೆ ಇದು, ಬಟ್ ಇಲ್ಲಿ ಮನೆ ಇಡ್ಲಿ ಪಾತ್ರೆ, ನಮ್ಮನೆ ಇಡ್ಲಿ ಪಾತ್ರೆ. ಇಡ್ಲಿ ಪಾತ್ರೆ ಬಂದು ಮೇಲೆ ಇತ್ತು. ಆಮೇಲೆ ಸ್ವಲ್ಪ ಸಿಂಚುನಿ ಇತ್ತು, ಮೇಲ್ಗಡೆ ಹತ್ತಿಸ್ಬಿಟ್ಟು ಇಡ್ಲಿ ಪಾತ್ರೆ ತೊಗೊಂಡ್ವಿ. ಸ್ವಲ್ಪ ನೀರು ಹಾಕಿ ಮತ್ತು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ತಾಯಿದ್ದೀವಿ. ಹುಣ್ಸೆಹಣ್ಣು ಏನಕ್ಕೆ ಅಂತ ಹೇಳಿದ್ರೆ, ನೀರು ಹಾಕಿರ್ತೀವಲ್ಲ, ಕರೆ ಏನು ಕಟ್ಕೋಬಾರ್ದು ಅಂತ ಹೇಳ್ಬಿಟ್ಟು ಹುಣ್ಸೆಹಣ್ಣು ಹಾಕ್ತೀವಿ ಅಷ್ಟೇ. ಇಲ್ಲಿ ಬಂದ್ಬಿಟ್ಟು ಇಡ್ಲಿ ಹುಯ್ತಾ ಇದ್ದಾಳೆ. ತಶು ಈಗ ತಾನೇ ಎದ್ದ, ಸೊ ಹಂಗೆ ಬಂದು ಕೂತಿದ್ದಾನೆ ಫೋನ್ ಇಟ್ಕೊಂಡು. ಅವ್ನಿಗೇನಾದರೂ ಈಗ ಅವರಮ್ಮ ಬ್ಯುಸಿ ಅಲ್ವಾ, ಏನಾದರೂ ಕೊಟ್ಟಿಲ್ಲ ಅಂದರೆ ಸುಮ್ಮನೆ ಅಳ್ತಾನೆ ಇರ್ತಾನೆ. ಅವಳು ಕೆಲಸ ಮಾಡೋಕೆ ಬಿಡೋಲ್ಲ, ಮತ್ತು ಅವನು ಸುಮ್ಮನೆ ಇರಲ್ಲ, ಸುಮ್ಮನೆ ಅಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದಕ್ಕೋಸ್ಕರ ಅವ್ನಿಗೆ ಫೋನ್ ಕೊಟ್ಟು ಕೂರಿಸಿದ್ವಿ, ಒಂದು ಐದು ನಿಮಿಷ ಇರು ಅಂತ ಹೇಳಿ. ಬ್ಲೌಸ್ ರೆಡಿ ಆಯಿತು ನಂದು.
ಅಯ್ಯೋ, ಯಾರಿಗ ಹಾಕರ್ ಹೋಗು, ಅದ್ರ ಕಲರ್ ದಾರ ಸುತ್ತಿ ಎಲ್ಲ ಮಾಡಿ
ಒಂದೇ ಸತ ಕೆಲಸ ಹಾಕೊಟ್ಬಿಡೋದು.
ಏ ದಾರ ಸುತ್ತಬೇಕಂದ್ರೆ ಮೀನ್ ಸುಮ್ನಿರು, ಆ ಥರ ದಾರ ಸುತ್ತಾಗ ಹಾಕ್ತೀನಿ, ಉಟ್ಕೊ ಬತ್ತಳಲ್ಲ ರಿಟರ್ನು.
ಇದ್ ಬೇಡ ಅಂತ ಹೇಳಿದೀನಿ.
ಆ್ಯಕ್ಚುಲಿ ನಿಮ್ಮ ಮಮ್ಮಿಗೆ ಹೇಳಿಲ್ಲ ರಾತ್ರಿ, ಈ ಸೀರೆ ಅಲ್ಲ, ಬೇರೆ ಸೀರೆ ಕನ್ಫರ್ಮ್ ಆಗಿರೋದು, ಯೆಲ್ಲೋ ಕಲರ್ ಸೀರೆ.
ನೋಡ್ದ ನೀನು
ಸುಮ್ಮನೆ ಹಂಗಿರೋ ಕಟ್ ಮಾಡ್ಬಿಟ್ಟಿದ್ದೆಲ್ಲ ಹೊಲ್ದು ಬಿಡ್ಲಿ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ ನಾನು. ಚೆನ್ನಾಗೈತೆ, ಚೆನ್ನಾಗಿ ಬಂದೈತೆ. ಆದರೂ ಹಾಕೊತೀನಿ, ಯಾವ ಬೇಕಾಗುತ್ತಲ್ಲ ಇನ್ನು ಫಂಕ್ಷನ್ ಮೇಲೆ ಫಂಕ್ಷನ್ಗಳೈತಲ್ಲ, ಇನ್ನು ಬೇಕಾಯ್ತದೆ. ಸಾಂಬಾರು ರೆಡಿ ಆಗ್ತಾಯಿದೆ, ರೆಡಿ ಆಗಿದೆ ಆಲ್ಮೋಸ್ಟು ಸಾಂಬಾರೆಲ್ಲ. ಒಳ್ಳೆ ಫ್ಲೇವರ್ ಬರ್ತೈತೆ, ಅರೋಮ ಬರ್ತೈತೆ. ಜಾಯಿ ಮಮ್ಮಿ ಹೇಳ್ಕೊಟ್ಟಿರೋದು ಇದು, ಅವ್ರ ರೆಸಿಪಿ ಇದು. ನೋಡೋಣ ಯಾವ ಥರ ಬಂದಿದೆ ಏನು ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳ್ತೀನಿ, ಮತ್ತು ನಿಮಗೂ ಹೇಳ್ತೀನಿ ಯಾವ ಥರ ಬಂದೈತೆ ಅಂತ ಹೇಳ್ಬಿಟ್ಟು. ಏನೋ ಸಾ ಅಂದರೆ ಚಿಕನ್ ಸಾಂಬಾರು ಏನೋ ಚೆನ್ನಾಗಿ ಬಂದಿದ್ದರೆ ಸೊ ನೆಕ್ಸ್ಟು ನಾನು ಯೂಟ್ಯೂಬಲ್ಲಿ ಇದನ್ನೇ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ಯಾವ್ದಾರು ಚಿಕನ್ ಸಾಂಬಾರು ಏನಾರು ಮಾಡೋದು.
ಸರಿ, ನಾಲ್ಕನೇ ದಿನದಿಂದ ನಿಂದೇ ಶೋಕೇಸ್ ಅಂತ ಬಿಟ್ಬಿಟ್ಟೆ.
ಸೋಕೇಶ್ ಅವನದೇನೆ ಇದು ಈಗ ಋತುದೇನಾ?
ಹ್ಮ್ ಕೆಳಗಿರೋದನ್ನೇ ಅವನೇ.
ಈ ಸೋಕೇಶ್ ಅವನೇನೆ ಅಲ ಅಲಂಕಾರ ಮಾಡಿರೋದು.
ಆ ಶೋಕೇಶ್ಗಳು ಎಲ್ಲ ಮನೆ ಐಟಮ್ ಎಲ್ಲ ಅವನೇ ಅಲಂಕಾರ ಮಾಡೋದು. ನಾವು ಒಂದ್ ತವಿಗೆರೆ ಅವ್ನು ಹದಿನಾರು ತವಿಗಿರ್ತಾನೆ ಒಂದ್ ಐಟಮ್.
ಬಟ್ ಚೆನ್ನಾಗಿ ನೆನ್ಪಿಡ್ತಾನೆ, ಎಲ್ಲೋ ಅಂತ ಕೇಳಿದ್ರೆ ಅಲ್ಲೇ ಹೋಗಿ ತಂದ್ಕೊಡ್ತಾನೆ, ಅದೊಂದೇ ಗ್ರೇಟ್.
ಹ್ಮ್ ಅದ್ ನೆನಪಿನ ಶಕ್ತಿ ಮಾತ್ರ ಚೆನ್ನಾಗೈತೆ. ಆಯ್ತು, ಈಗ ಬೆಡ್ ಎಲ್ಲ ಕ್ಲೀನ್ ಮಾಡಾಯ್ತು. ಈಗ ಕಸ ಗುಡ್ಸ್ಕೊ ಬಂದ್ರೆ ಮುಗೀತು. ಈ ಕಸ ಗುಡ್ಸೋ ಕೆಲಸ ಈಗ ನಂದು, ನಾನು ಕಸ ಗುಡಿಸ್ಬೇಕು. ನೋಡಿ ಪೊರಕೆ ಇಟ್ಟಿದ್ದೀನಿ.
ಕ್ಲೀನಾಗಿ ಕ್ಲೀನಾಗಿ ಮೂಲೆ ಮುರ್ಕಲೆಲ್ಲ.
ಇಲ್ಲ, ಗುಡಿಸ್ದೆ ಆಲ್ರೆಡಿ. ಜಿರಳೆ ಎಷ್ಟು ದಪ್ಪ ಆಯ್ತು ನೋಡು, ಭಯ ಆಗೋಯ್ತು ಜಿರಳೆ ಬಂದ ತಕ್ಷಣ. ನೆಕ್ಸ್ಟ್ ನಾನು ಕಸ ಗುಡ್ಸೋದ್ರೆ ಮುಗೀತು. ನೆಕ್ಸ್ಟ್ ನೀನು ಮನೆ ಒರ್ಸ್ಕೊರ್ಬೇಕು, ಅದು ನಿನ್ ಕೆಲಸ.
ಓಕೆ,
ಸೊ ಬೇಗ ಬೇಗ ಫಟಾಫಟ್ ಅಂತ ಕೆಲಸ ಮುಗಿಸ್ಬಿಟ್ಟು vote ಹಾಕ್ಬಿಟ್ಟು
ನಿಮ್ದೇ ಫ್ಯಾನ್ ಹಾಕ ಮನೆಗೆ ಓಡ್ಬೇಕು.
ನಿಮ್ಗೆ ಫ್ಯಾನ್ ಹಾಕಿ ಮನೆಗೆ ಕೊಡೋದು. ಹೊರಗಡೆ ಹೋಗ್ಬೇಕು. ಹ್ಮ್ ಸರಿ.
ಈ ಪಿಳ್ಳೆಗಳೆಲ್ಲ ಬಂದು
ಓ, ಆಯ್ತು ಅಶ್ವಿಗಿಲ್ವಾ? ಐಸ್ ಕ್ರೀಮ್.
ಓ, ಇಡ್ಲಿ ಇನ್ನು ಬೇಕಾದವೆ ಆಫ್ ಮಾಡ್ರ ಬಸ್ತೀವ.
ವಾ, ಹೋಗಮ್ಮ, ಹಂಗೆ ಆಫ್ ಮಾಡ್ಬಿಡು.
ಇಡ್ಲಿ ತೀರೋಗಿರ್ತದೆ ಹೆಂಗೆ?
ಇಡ್ಲಿ ಬನ್ರಿ, ಏನ್ ತಂದಿದ್ರ ತೋರ್ಸ್ರಿ. ಋತು, ನನ್ಗೊಂದು ಬೌಲು.
ಏ, ಯಾರು ಕೊಡ್ಬೇಡ, ಅಲ್ಲಿರವೇ ಎರಡು ಬಾಲು ತಿನ್ಕೊ. ಹಾ,
ಅಪ್ಪು, ದಿಮ್ಮೇಲೆ ಕುತ್ಕೋಬಾರ್ದು, ಇಳಿಯಪ್ಪ.
ಐಸ್ ಎಲ್ಲ ನಿನ್ಗೆ ಒಂದ್ ಬಾಲ್ ಕೊಡಪ್ಪು.
ಬೇಡ ನೋವನು.
ಕೊಡ್ತಾನೆ ಕೊಡ್ತಾನೆ.
ಓ
ಅಯ್ಯೋ, ನೀನ್ ಬೆಳ್ಳಲ್ಲೆಲ್ಲ ಅಷ್ಟು ತಿನ್ಸ್ಬೇಡ, ಹಂಗೆ ತಿನ್ಸು. ಬೆಳ್ಳಲ್ಲಿ ಹೆಂಗಜ್ಜಿ ಅಮ್ಮ ಹಾ ಅಂತೆ. ಅತ್ತೆ ಅತ್ತೆಗೆ
ತಶು ನನ್ಗೆ, ತಶು ನನ್ಗೆ.
ಏ, ತಗೊಂಡು ನಾ ಹಿಡ್ಕೊಟ್ಟನು.
ಆ.
ಇಡ್ಲಿ ರೆಡಿ ಆಯಿತು ಮತ್ತು ಚಿಕನ್ ಸಾಂಬಾರು ರೆಡಿ ಆಯಿತು. ಏನೋ ಗೊತ್ತಿಲ್ಲ, ಇಡ್ಲಿ ಫುಲ್ಲು ಗಟ್ಟಿ ಗಟ್ಟಿಯಾಗಿ ಬಂದ್ಬಿಡ್ತು. ಏನು ಮಿಸ್ಟೇಕ್ ಮಾಡಿದಾರೆ ಅಂತ ನನಗೂ ಗೊತ್ತಿಲ್ಲ. ಪೂಜನ್ನ ಕೇಳಿದೆ, ಅಕ್ಕ ಗೊತ್ತಿಲ್ಲ ಅಕ್ಕ, ಸಂಬಳ ಚೆನ್ನಾಗಿ ಬಂತು, ಉಬ್ಬಿತ್ತು ಅಂತ ಹೇಳಿದ್ಲು. ಬಟ್ ಏನೋ ಗೊತ್ತಿಲ್ಲ, ಗಟ್ಟಿಗೆ ಆಗ್ಬಿಟ್ಟೈತೆ ಇಡ್ಲಿ. ಸರಿ ಆಯ್ತು, ಇನ್ನೇನು ಮಾಡೋದು, ಹೆಂಗಿದ್ರು ಮಾಡಿದ್ವಿ ತಿನ್ನಲೇಬೇಕು ಅಂತ ಹೇಳ್ಬಿಟ್ಟು ನೋಡೋಣ ಸಾಂಬಾರು ಏನಾದರೂ ಹೆಂಗೆ ಬಂದಿದೆ, ಚೆನ್ನಾಗಿ ಬಂದಿದೆಯಾ ಅಂತ ಹೇಳ್ಬಿಟ್ಟು ಟ್ರೈ ಮಾಡೋಣ, ಅದ್ರ ರಿವ್ಯೂಸ್ ಆದರೂ ಕೇಳೋಣ ಅಂತ ಹೇಳ್ಬಿಟ್ಟು ಸಾಂಬಾರೆಲ್ಲ ಹಾಕ್ಕೊತಾ ಇದ್ದೀನಿ. ಸಾಂಬಾರು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬ ಟೇಸ್ಟಿಯಾಗಿ ಬಂದಿತ್ತು. ನಾನು ಅದನ್ನು ವ್ಯೂಸ್ ಅಂದರೆ ರಿವ್ಯೂಸು ಸಹ ಹೇಳ್ತಾ ಇದ್ದೆ. ಬಟ್ ನಮ್ಮಮ್ಮ ಯಾರ್ದೋ ಫೋನ್ ಬಂತು ಅಂತ ಕಂಟಿನ್ಯೂಸ್ ಆಗಿ ಮಾತಾಡ್ತಾನೇ ಇದ್ದರು. ಅಲ್ಲಿ ನೋಡಿ ಫೋನಲ್ಲಿ ಮಾತಾಡ್ತಾ ಇದ್ದಾರಲ್ಲ, ಸೊ ನಾನು ರಿವ್ಯೂಸ್ ಹೇಳಬೇಕು ಅಂತ ಹೇಳಿದ್ರೆ ನಮ್ಮಮ್ಮ ಜೋರಾಗಿ ಮಾತಾಡ್ತಾನೆ ಇದ್ದರು. ಸೊ ನಮ್ಮ ಮನೇಲಿ ಎಲ್ಲರದು ಅಷ್ಟೇ ಫಾಯ್ ಬಾಯಿ ಮಾತ್ರ ತುಂಬ ಜೋರು. ಸೊ ಇನ್ನೇನು ಮಾಡಲಿ, ನಾನು ರಿವ್ಯೂಸ್ ಹೇಳಿದ್ರೆ ಅವ್ರು ನಿಮಗೆ ಕೇಳಿಸಲ್ಲ ಅಂತ ಹೇಳ್ಬಿಟ್ಟು ಅದನ್ನು ವಾಯ್ಸ್ನ ಮ್ಯೂಟ್ ಮಾಡಿ ಈಗ ನಾನು ವಾಯ್ಸ್ನ ಕೊಡ್ತಾ ಇದ್ದೀನಿ ಇದನ್ನು. ಮತ್ತು ಚಿಕನ್ ಸಾರು ಹೇಗಿದೆ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಕೇಳಿದೆ. ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಚಿಕನ್ ಸಾರು ಚೆನ್ನಾಗಾಗಿತ್ತು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿತ್ತು. ನಮ್ಮಮ್ಮನೂ ಕೇಳಿದೆ, ಹೇಗಿದೆ ಚಿಕನ್ ಸಾರು, ಟೇಸ್ಟ್ ಮಾಡಿ ನೋಡು ಹೇಳು ಅಂತ ಹೇಳಿದೆ. ನಮ್ಮಮ್ಮನೂ ತುಂಬ ಚೆನ್ನಾಗಿ ಮಾಡಿದ್ಯಾ, ಇಷ್ಟ ಆಯಿತು ನನಗೆ ಅಂತ ಹೇಳ್ತು. ಮತ್ತು ಸುನಿನೂ ಹೇಳ್ದ ಚೆನ್ನಾಗಿದೆ ಅಂತ ಹೇಳಿ, ಮತ್ತು ಪೂಜಾನೂ ಚೆನ್ನಾಗಿದೆ ಅಂತಲೇ ಹೇಳಿದ್ಲು.
vote ಹಾಕಕ್ಕೆ ಹೋಗ್ಬೇಕು, ರೆಡಿ ಆಗಿದ್ದೀನಿ ನಾನು ಈ ಥರ. ಮಮ್ಮಿ ರೆಡಿ ಆಗ್ತೈತೆ. ಮಮ್ಮಿ ಬಂದ ತಕ್ಷಣ, ಮಮ್ಮಿ ರೆಡಿ ಆದ ತಕ್ಷಣ ಹೊರಡೋದೆ. ಪೂಜಾ ಟೀ ಮಾಡ್ತಿದ್ದಾಳೆ, ಟೀ ಕುಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಟೀ ಆದ ತಕ್ಷಣ ಕುಡ್ಬಿಟ್ಟು ಮಮ್ಮಿ ರೆಡಿ ಆದಮೇಲೆ ಇಬ್ಬರು ಹೋಗಿ vote ಹಾಕ್ಬಿಟ್ಟು ಬರ್ತೀವಿ. ಕೃತುನು ಬರ್ತೀನಿ ಅಂತ ಹೇಳ್ತಾ ಇದ್ದಾನೆ, ಆದರೆ ಕರ್ಕೊಂಡು ಹೋಗ್ತೀವಿ. ಆಲ್ಮೋಸ್ಟ್ ಒಳಗಡೆ ಅಲೋ ಇಲ್ಲ ಅಲ್ಲ, ಅದಕ್ಕೋಸ್ಕರ ಏನಾದರೂ ಹತ್ರ ಅವನೆಲ್ಲ ಅಲ್ವಾ ಏನಪ್ಪ ಬಲವಂತ ಮಾಡಿ ಅಳ್ತಾ ಇದ್ರೆ ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದರೆ ಇಲ್ಲ ಕರ್ಕೊಂಡು ಹೋಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ.
ಟೀ ಎಲ್ಲ ಮಾಡಿಕೊಂಡು ಕುಡ್ದೇ ಆಯಿತು. ಈಗ ಹೊರಡೋಣ ಅಂತ ಹೇಳಿ ನಾನು, ಮಮ್ಮಿ ಮತ್ತು ಕೃತು ಕೃತು ನಾನು ಬಂದೇ ಬರ್ತೀನಿ ಅಂತ ಹೇಳಕ್ಕೆ ಅಳಕ್ಕೆ ಸ್ಟಾರ್ಟ್ ಮಾಡ್ದೆ. ಸರಿ ಆಯಿತು ಪೋ ನಡಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮದು ಬಂದ್ಬಿಟ್ಟು ಆದರ್ಶ ಸ್ಕೂಲಿಗೆ ಬಿದ್ದಿತ್ತು. ಮಂಡ್ಯದಲ್ಲಿ ಆದರ್ಶ ಎಜುಕೇಷನ್ ಟ್ರಸ್ಟ್ ಅಂತ ಇದೆ. ಆ್ಯಕ್ಚುಲಿ ಇದು ಬಂದ್ಬಿಟ್ಟು ನಂದಿ ಓದಿರೋ ಸ್ಕೂಲು. ನಂದಿಗೆ ಬಂದ್ಬಿಟ್ಟು ನನ್ನ ಸ್ಕೂಲಿಗೆ ಬಿದ್ದಿದೆ vote ಹಾಕೋಕ್ಕೆ. ನನಗೆ ಬಂದ್ಬಿಟ್ಟು ನಂದಿ ಸ್ಕೂಲಿಗೆ ಬಿದ್ದಿದೆ. ನಾನು ಓದಿರೋದು ಬಂದ್ಬಿಟ್ಟು ಹೊಸಳ್ಳಿ ಸ್ಕೂಲು, ಗೌರ್ಮೆಂಟ್ ಸ್ಕೂಲು. ಇದು ನಂದಿ ಸ್ಕೂಲು. ನಂದಿ ಕೃತುಗೆ ಹೇಳ್ತಾ ಇದ್ದೆ ಆ್ಯಕ್ಚುಲಿ ನಾನು, ಇದು ಕೃತು ನಿಮ್ಮ ಅಪ್ಪನ ಸ್ಕೂಲ್ ಅಪ್ಪು, ನಿಮ್ಮಪ್ಪ ಇಲ್ಲೇ ಓದಿದ್ದು ಫಸ್ಟು ಅಂತ ಹೇಳಿ. ಓ ನನಗೆ ಗೊತ್ತು ಮಮ್ಮಿ, ಗೊತ್ತು ಮಮ್ಮಿ ಅಂತ ಹೇಳ್ದ. ಯಾವಾಗ ಗೊತ್ತಪ್ಪು ನಿಂಗೆ, ಯಾವ ಯಾರು ಹೇಳಿದ್ದು ಅಂತ ಹೇಳ್ತಾ ಇದ್ದ. ಹೇಳ್ದೆ. ಅದಕ್ಕೆ ಅವ್ನು ಏನೇನೋ ಹೇಳ್ತಾ ಇದ್ದ. ನಂಗೆ ನಿಜವಾಗ್ಲೂ ಅವ್ನು ಏನು ಹೇಳ್ದ ಅಂತಲೇ ಅರ್ಥ ಆಗಿಲ್ಲ.
vote ಹಾಕಿ ಆಯಿತು, vote ಹಾಕಾಯಿತು, ನನ್ನ vote ಆಯಿತು. ಮಮ್ಮಿ ಯಾರಿಗಾಕ್ತಮ್ಮ? ಗೆದ್ದವ್ರಿಗಲ್ವಾ? ಹೊರ ಹೊತ್ತೆ ಮಹಿಳೆಗೆ, ಹೊರ ಹೊತ್ತ ಮಹಿಳೆಗೆ ಹಾಕಿದ್ರು. ನಾನು ಹಾಕಾಯ್ತು.
ನಮ್ಮ ಅಮ್ಮನ ಕೇಳಿದೆ ಯಾರಿಗೆ ಹಾಕಿದ್ಯಾ vote ಅಂತ ಹೇಳಿ. ಆಲ್ಮೋಸ್ಟ್ ಎಲ್ಲರೂ ಮೇಜರ್ ನಾನು ಯಾರ ಹತ್ರ ಪ್ರಶ್ನೆ ಅಥವಾ ಅಂದರೆ ಯಾರಿಗೆ ಹಾಕಿದ್ರಾ ಅಂತ ಕೇಳಿದವರೆಲ್ಲರೂ ಏನಪ್ಪ ಹೊರೆ ಹೊತ್ತ ಮಹಿಳೆ ಅಂದರೆ ಜೆ ಡಿ ಎಸ್ಗೆ ಹಾಕಿದ್ದೀನಿ ಅಂತಲೇ ಹೇಳಿದ್ರು. ಜೆ ಜೆ ಡಿ ಎಸ್ ಬಂದ್ಬಿಟ್ಟು ಈಗ ಕನ್ವರ್ಟೆಡ್ ಬಿ ಜೆ ಪಿ ಆಗಿದೆ. ಎಲ್ಲರೂ almost J D S B J P B J P J D S ಅಂತಲೇ ಹೇಳ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾವು ಅಲ್ಲಿಂದ ಹೊರಟ್ವಿ. ಇದು ಬಂದ್ಬಿಟ್ಟು ನಮ್ಮ ಚಿಕ್ಕಪ್ಪನ ಮನೆ. ಅವ್ರ ಮನೆ ಗೃಹ ಪ್ರವೇಶ ನೆಕ್ಸ್ಟ್ ವೀಕಲ್ಲಿದೆ. ಅವರು ಬೆಳಗ್ಗೆನೂ ಫೋನ್ ಮಾಡಿದರು, ಬನ್ನಿ ಯಾಕೆ ಬರೋದೇ ಇಲ್ಲ ಅಂತ ಹೇಳಿ ನನ್ನ ತಂಗಿ ಫೋನ್ ಮಾಡಿದ್ಲು. ಸರಿ ಹೋಗೋಣ, ಹೆಂಗಿದ್ರು ಬಂದಿದ್ದೀವಲ್ಲ ಅಲ್ಲಿ ತನಕ, ಅಲ್ಲಿಂದ ಸ್ಕೂಲ್ ಒಂದು ಹಾಫ್ ಕಿಲೋಮೀಟ್ರ್ ಅಷ್ಟೇ ಇರೋದು, ಅದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ವಿ. ನಿಮಗೆ ಲಾ ಇದು ಇದ್ರ ವೀಡಿಯೋ ಬಂದ್ಬಿಟ್ಟು ಗೃಹ ಪ್ರವೇಶ ದಿನ ನಾನು ನಿಮಗೆ ಸಪ್ರೇಟಾಗಿ ಶೇರ್ ಮಾಡೋಣ ಅಂತ ಹೇಳಿ ಫುಲ್ ವೀಡಿಯೋ ಏನೂ ಮಾಡ್ಕೊಂಡಿಲ್ಲ. ಇಂಟೀರಿಯರ್ ಡಿಸೈನ್ ಆಗಿರ್ಬೋದು ಪ್ರತಿಯೊಂದೂ ಅಷ್ಟೇ ತುಂಬ ಯುನೀಕಾಗಿ ಚೆನ್ನಾಗಿ ಮಾಡಿಸಿದ್ದಾರೆ. ನಂಗೆ ತುಂಬ ಇಷ್ಟ ಆಯಿತು. ಈಗಿನ ಟ್ರೆಂಡಿಯಾಗಿ ಅಂದರೆ ಅಡುಗೆ ಮನೆ ಆಗಿರ್ಬೋದು, ರೂಮ್ ಆಗಿರ್ಬೋದು, ಹಾಲ್ ಆಗಿರ್ಬೋದು, ಪ್ರತಿಯೊಂದೂ ಅಷ್ಟೇ ಥಿಂಕ್ ಮಾಡಿ ಅದ್ರ ತಕ್ಕನಾಗಿ ಸೆಟಪ್ ಮಾಡಿ ಅವರು ಮನೇನ ಮಾಡಿಸ್ಕೊತಾ ಇದ್ದಾರೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಮನೆ ಮಾತ್ರ, ಅದ್ರ ಬಗ್ಗೆ ಏನೂ ಹೇಳೋಂಗೆ ಇಲ್ಲ, ಕ್ವಶನ್ ಮಾಡೋಂಗಿಲ್ಲ, ಅಷ್ಟು ಚೆನ್ನಾಗಿದೆ. ಅವಳು ನನ್ನ ಕೇಳ್ತಾನೆ ಇದ್ಲು, ಕಾವ್ಯ ಬಂದು ಚೆನ್ನಾಗಿದೆಯಾ ಚೆನ್ನಾಗಿದೆಯಾ ಅಂತ ಹೇಳಿ, ಇಷ್ಟ ಆಯಿತಾ ಇಷ್ಟ ಆಯಿತಾ ಅಂತ ಹೇಳಿ, ಹ್ಞೂ ಚೆನ್ನಾಗಿದೆ ಇಷ್ಟ ಆಯಿತು ನನಗೂ ಅಂತ ಹೇಳಿದೆ. ಸೊ ಅಲ್ಲಿಂದ ಬಂದ್ಬಿಟ್ಟು ಈಗ ಅವ್ರ ಎಲ್ಲಿದ್ದಾರೆ ಅವ್ರ ಮನೆಗೆ ಹೋದ್ವಿ. ಏನಪ್ಪ ಜ್ಯೂಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕರ್ಕೊಂಡೋದ್ರು. ಸರಿ ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀವಿ. ಖುಷಿ ಈಗ ಸ್ನಾನ ಮಾಡ್ಕೊಂಡು ಬಂದಿದ್ದಾಳೆ, ಅದಕ್ಕೋಸ್ಕರ ಪುಟ್ಟ ಬಂದ್ಬಿಟ್ಟು ಅವಳಿಗೆ ಬಟ್ಟೆ ಎಲ್ಲ ಮುಚ್ತಾ ಇದ್ಲು.
ಆಮೇಲೆ ಜ್ಯೂಸ್ ಮತ್ತು ಐಸ್ ಕ್ರೀಮ್ ಎಲ್ಲ ತರಿಸಿದ್ರು. ಸೊ ಜ್ಯೂಸ್ ಕುಡ್ಕೊಂಡು ಐಸ್ ಕ್ರೀಮ್ ಕುಡ್ಕೊಂಡು ಮತ್ತು ಅರ್ಶಿನ ಕುಂಕುಮ ಕೊಟ್ಟರು. ಅದನ್ನು ತೊಗೊಂಡು ಮತ್ತೆ ಮನೆಗೆ ಹೊರಟ್ವಿ. ಪೂಜಾ ನನಗಂತೂ ಕಂಟಿನ್ಯೂಸ್ ಆಗಿ ಫೋನ್ ಮಾಡ್ತಾನೆ ಇದ್ಲು. ಯಾಕೆಂದರೆ ಪೂಜೆಗೆ ಬೇರೆ ಸ್ಕೂಲಲ್ಲಿ vote ಬಿದ್ದಿದ್ದು, ಅದಕ್ಕೋಸ್ಕರ ಸಿದ್ಧಾರ್ಥ ಸ್ಕೂಲ್ ಅಂತ ಹೇಳಿ. ಆ ಸ್ಕೂಲ್ ಎಲ್ಲಿದೆ ಅಂತ ನನಗೂ ಗೊತ್ತಾಗಿಲ್ಲ, ಅವಳಿಗೂ ಗೊತ್ತಿಲ್ಲ. ಆಮೇಲೆ ಸ್ವಲ್ಪ ಜನನ ಕೇಳಿದ್ವಿ ಎಲ್ಲಿ ಬರುತ್ತೆ ಅಂತ ಹೇಳಿ, ಅವರು ಅಡ್ರೆಸ್ ಹೇಳಿದ್ರು. ಆಮೇಲೆ ಬಂದ್ವಿ ಸಿದ್ಧಾರ್ಥ ಸ್ಕೂಲ್ಗೆ. ಬಟ್ ನಾವು ಇಷ್ಟು ದಿನ ಈ ರೋಡಲ್ಲಿ ಓಡಾಡ್ತಾ ಇದ್ವಿ, ಬಟ್ ನಂಗೆ ನಿಜವಾಗ್ಲೂ ಗೊತ್ತೇ ಇಲ್ಲ ಇದು ಸಿದ್ಧಾರ್ಥ ಸ್ಕೂಲ್ ಇಲ್ಲಿದೆ ಅಂತ ಹೇಳಿ. ಲಾಸ್ಟಿಗೆ ಸಿಕ್ತು. ಸಿಕ್ಕಾದ್ಮೇಲೆ ತುಂಬ ಸ್ವಲ್ಪ ರಶ್ ಇತ್ತು ಅಂತ ಅನಿಸ್ತು. ನಾನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಕೂತಿದ್ದೆ. ಮತ್ತು ಪೂಜಾ ಸ್ವಲ್ಪ ಒಂದು ಟ್ವೆಂಟಿ ಮಿನಿಟ್ಸ್ ತರ್ಟಿ ಮಿನಿಟ್ಸ್ ಆಯಿತು ಅನಿಸುತ್ತೆ vote ಹಾಕಿ ಬರೋಷ್ಟರಲ್ಲಿ. ಇಲ್ಲಿಂದ ಡೈರೆಕ್ಟಾಗಿ ನಾವು ಮನೆಗೆ ಹೋದ್ವಿ. ಮನೆಯಿಂದ ಪೂಜಾ ಮತ್ತು ಅವರಮ್ಮ ಅವ್ರ ಊರಿಗೆ ಹೋದರು, ಅವ್ರ ಅಮ್ಮನೂ ಬಂದಿದ್ದರು, ಅವ್ರ ಊರಿಗೆ ಹೋದರು. ನಾನು ಮತ್ತು ಮಮ್ಮಿ ಸಂಜೆ ಮೇಲೆ ಸ್ವಲ್ಪ ಶಾಪಿಂಗ್ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಮಮ್ಮಿ ಸ್ವಲ್ಪ ಅಂಗಡಿಗೆ ಬಂದಿದ್ದೀವಿ. ಸ್ವಲ್ಪ ಬ್ಲೌಸ್ಗೆ ಲೇಸ್ ಎಲ್ಲ ತೊಗೊಬೇಕಿತ್ತು, ಅದಕ್ಕೋಸ್ಕರ. ಯಾಕಂದರೆ ಅಮ್ಮ ಬ್ಲೌಸ್ ಎಲ್ಲ ಹೊಲಿತಾರೆ, ಅಂದರೆ ಬೇರೆಯವ್ರಿಗೆ ಯಾರೂ ಹೊಲಿಯಲ್ಲ, ಅವ್ರಿಗೆ ಅವ್ರು ಸ್ಟಿಚ್ ಮಾಡ್ಕೊತಾರೆ ಅಷ್ಟೇ, ಅದು ಬಿಟ್ಟರೆ ಏನಿಲ್ಲ. ಅದಕ್ಕೋಸ್ಕರ ಲೇಸ್ ಎಲ್ಲ ಬೇಕಿತ್ತಲ್ವಾ ಅಂತ ಹೇಳ್ಬಿಟ್ಟು ಅಂಗಡಿಗೆ ಬಂದಿದ್ದೀವಿ, ಕಟ್ ಪೀಸ್ ಅಂಗಡಿಗೆ. ಲೇಸ್ ಎಲ್ಲ ತೊಗೊಂಡೋಗೋಯ್ತು. ಮತ್ತು ನಂದು ಮತ್ತು ಅಮ್ಮಂದು ಮತ್ತು ಪೂಜಾದು ಸ್ವಲ್ಪ ಬ್ಲೌಸು ವರ್ಕಿಂಗ್ಗೆ ಕೊಟ್ಟಿದ್ವಿ, ಅಂದರೆ ಎಂಬ್ರಾಯ್ಡ್ರಿ ವರ್ಕಿಂಗ್ಗೆ ಕೊಟ್ಟಿದ್ವಿ. ಸೊ ಅದು ರೆಡಿಯಾಗಿತ್ತು ಅಂತ ಹೇಳ್ಬಿಟ್ಟು ಟೈಲರ್ ಫೋನ್ ಮಾಡಿದರು. ಸೊ ಅದನ್ನು ಇಸ್ಕೊಂಡು ಹೋಗಿ ಹೋಗೋಣ ಒಟ್ಟಿಗೆ, ಆ ಕೆಲಸನೂ ಮುಗಿಯತ್ತೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನಾವು ಸ್ಯಾರಿ ಎಂಬ್ರಾಯ್ಡ್ರಿಂಗ್ ಕೊಟ್ಟಿರೋ ಅಂಗಡಿ ಹೆಸರು ಬಂದು ಶ್ಯಾಮ್ ಫ್ಯಾಷನ್ ಎಂಬ್ರಾಯ್ಡ್ರಿ ಅಂತ ಹೇಳಿ. ತುಂಬ ಚಿಕ್ಕ ಅಂಗಡಿನೇ, ತುಂಬ ದೊಡ್ಡ ಅಂಗಡಿ ಅಂತ ಏನು ಅನಿಸಲ್ಲ, ತುಂಬ ಚಿಕ್ಕ ಅಂಗಡಿನೇ ಅನ್ನಿಸ್ತು. ಇದು ಬಂದ್ಬಿಟ್ಟು ನನ್ನ ಸ್ಯಾರಿದು ವರ್ಕೆಲ್ಲ ತುಂಬ ಚೆನ್ನಾಗಿ ಮಾಡಿದರು. ಪ್ರೈಸ್ ಬಂದು ತುಂಬ ಅಫೋರ್ಡಬಲ್ ಪ್ರೈಸಲ್ಲೇ ಮಾಡಿದ್ದಾರೆ. ನನಗಂತೂ ನಿಜವಾಗ್ಲೂ ಪ್ರೈಸ್ಗೆ ವರ್ತ್ ಅಂತ ಅನ್ನಿಸ್ತು. ತುಂಬ ಚೆನ್ನಾಗಿ ವರ್ಕೆಲ್ಲ ಮಾಡಿದ್ದಾರೆ. ಯಾವ ಫಿನಿಶಿಂಗ್ ಆಗಿರ್ಬೋದು, ಮತ್ತು ಎಲ್ಲ ಪ್ರ ಪ್ರತಿಯೊಂದು ಕಾಂಬಿನೇಷನ್ ಆಗಿರ್ಬೋದು, ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಎಲ್ಲನೂ ಸಖತ್ತಾಗಿ ಮಾಡಿದ್ದಾರೆ. ನಂದೇ ಅಂತಲ್ಲ, ನಾಲ್ಕು ಬ್ಲೌಸೂ ಅಷ್ಟೇ ತುಂಬ ಚೆನ್ನಾಗಿ ಎಂಬ್ರಾಯ್ಡ್ರಿ ವರ್ಕ್ನ ಮತ್ತು ಫಿನಿಶಿಂಗ್ನ ಮತ್ತು ಕಲರ್ ಕಾಂಬಿನೇಷನ್ನ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು ಮತ್ತು ಅಫೋರ್ಡಬಲ್ ಪ್ರೈಸಸ್ಸು ಅಂತಲೂ ನಂಗೆ ಅನ್ನಿಸ್ತು. ಮತ್ತು ನಿಮ್ಗೆ ಅನಿಸ್ಬೋದು ನಾವ್ಯಾಕೆ ಈಗ ಸ್ಯಾರಿ ಎಂಬ್ರಾಯ್ಡ್ರಿಂಗ್ ಎಲ್ಲ ಮಾಡಿಸ್ತಾ ಇದ್ದೀವಿ ಅಂತ ಹೇಳಿ. ನಾನು ಯಾವುದಾದ್ರು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಏನು ವಿಷಯ ಅಂತ ಹೇಳಿ ತಿಳಿಸ್ತೀನಿ. ಅದು ಒಂದು ವೀಡಿಯೋ ಇದೆ, ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ. ಆ ವಿಡಿಯೋ ಶೇರ್ ಮಾಡುವಾಗ ನಿಮಗೆ ಅದೇನು ವಿಷಯ ಅಂತ ಹೇಳಿ ನಿಮಗೆ ತಿಳಿಸ್ತೀನಿ. ಆ ವಿಡಿಯೋ ಶೇರ್ ಮಾಡುವಾಗ ನಿಮ್ಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ ಏನಕ್ಕೆ ಎಂಬ್ರಾಯ್ಡ್ರಿ ವರ್ಕ್ ಮಾಡಿಸ್ತಿದ್ದಾರೆ ಎತ್ತ ಅಂತ ಹೇಳಿ. ಮತ್ತು ಇಲ್ಲಿ ಹ್ಯಾಂಗ್ ಮಾಡಿರೋ ಬ್ಲೌಸ್ಗಳೆಲ್ಲ ಬಂದು ಟೂ ತೌಸಂಡ್ ಇರೋದು. ಇದೆಲ್ಲ ಹ್ಯಾಂಡ್ ಎಂಬ್ರಾಯ್ಡರಿಗಳು, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮತ್ತು ಇದು ಅಮ್ಮನ ಬ್ಲೌಸು, ಅಮ್ಮನ ಬ್ಲೌಸು ಅಷ್ಟೇ ತುಂಬ ಚೆನ್ನಾಗಿ ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ದಾರೆ. ನೀವೆಲ್ಲ ಪ್ರೈಸ್ ಕೇಳಿದ್ರೆ ನಿಜವಾಗ್ಲೂ ಶಾಕ್ ಆಗ್ತಾರೆ, ಅಷ್ಟು ರೀಸನ್ ರೀಸನಬಲ್ ಪ್ರೈಸಲ್ಲಿ ವರ್ಕ್ನ ಫಿನಿಶ್ ಮಾಡಿ ಕೊಟ್ಟಿದ್ದಾರೆ ನಮಗಂತೂ.
ಮತ್ತು ಇದು ಬಂದ್ಬಿಟ್ಟು ಹ್ಯಾಂಡ್ ಎಂಬ್ರಾಯ್ಡ್ರಿ. ಈ ಡಿಸೈನ್ ನಂಗೆ ತುಂಬ ಇಷ್ಟ ಆಯಿತು. ಒಂಥರ ಲೈಟ್ ಪಿಂಕ್ ವಿತ್ ವೈಟ್ ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿದೆ ಮತ್ತು ಕ್ಯೂಟ್ ಕಾಂಬಿನೇಷನ್ ಅಂತ ಅನ್ನಿಸ್ತು ನನಗೆ. ನಂಗೆ ತುಂಬ ಇಷ್ಟ ಆಯಿತು. ಇದು ಬಂದ್ಬಿಟ್ಟು ಟೂ ತೌಸಂಡು. ಪರ್ಸ್ನಲಾಗಿ ನಂಗೆ ತುಂಬ ಲೈಕ್ ಆಯಿತು, ಅದಕ್ಕೋಸ್ಕರ ವೀಡಿಯೋ ಮಾಡಿಕೊಂಡೆ. ಅವ್ರಿಗೂ ಹೇಳಿದೆ ಯೂಟ್ಯೂಬಲ್ಲಿ ಹಾಕ್ತೀನಿ ಅಂತ ಹೇಳಿ, ಹಾಕಿ ಪರವಾಗಿಲ್ಲ ಅಂತ ಹೇಳಿದ್ರು. ಮತ್ತು ಇದು ಬಂದ್ಬಿಟ್ಟು ವರ್ಕ್ ಅಮ್ಮಂಗೆ ಇಷ್ಟ ಆಯಿತು. ಇದು ಅಷ್ಟೇ ಟೂ ತೌಸಂಡ್ ರುಪೀಸು. ಅಮ್ಮಂಗೆ ಈ ಥರ ವರ್ಕ್ ಇಷ್ಟ ಆಯಿತು ನನಗೆ, ನಾನು ಯಾವಾಗಾದರೂ ಮಾಡಿಸ್ಕೊಬೇಕು ಅಂತ ಹೇಳಿದ್ರು. ವೀಡಿಯೋ ಮಾಡ್ಕೋ ಇದನ್ನು ಅಂತ ಹೇಳಿದ್ರು, ಅದಕ್ಕೋಸ್ಕರ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಮತ್ತು ಅಲ್ಲಿಂದ ವಾಪಸ್ ಮನೆಗೆ ಹೊರಟ್ವಿ. ಕೃತುಗೆ ಏನಾದ್ರು ಕೊಡ್ಸೋಣ, ಯಾಕಂದರೆ ಕೃತು ಮಲ್ಕೊಂಡಿದ್ದ, ಮಲಗಿದ್ದವ್ನು ಹಂಗೆ ಕರ್ಕೊಂಬಂದ್ವಿ. ಅವನು ಏನೂ ತಿಂದಿಲ್ಲ ಕುಡ್ದಿಲ್ಲ ಅಂತ ಹೇಳಿ ಅವ್ನಿಗೇನಾದ್ರು ಕೊಡ್ಸೋಣ ಅಂತ ಹೇಳ್ಬಿಟ್ಟು ಜ್ಯೂಸ್ ಕೊಡಿಸಿದ್ವಿ. ಕೃತು ಜ್ಯೂಸ್ ಚೆನ್ನಾಗಿದೆಯಾ ಅಂತ ಕೇಳಿದೆ. ಹ್ಞೂ ಮಮ್ಮಿ ಚೆನ್ನಾಗಿದೆ, ಇಷ್ಟ ಆಯಿತು ಅಂತ ಹೇಳ್ದ. ಸೊ ಜ್ಯೂಸೆಲ್ಲ ಕುಡ್ಕೊಂಡು ಅಲ್ಲಿಂದ ವಾಪಸ್ ಮನೆಗೆ ಹೊರಟ್ವಿ. ಸೊ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ. Thank you so much. Love you all. Bye.